ನಮಸ್ಕಾರ, ನಮ್ಮ ಹೆಸರು ಮಹೇಂದ್ರ. ಸೊ ನನ್ನ ಬಗ್ಗೆ ಹೇಳ್ಕೋಬೇಕಾದ್ರೆ, totally I am a civil engineer. Thirty seven ಇಯರ್ಸ್ಲಿಂದ ನಾನು ಸಿವಿಲ್ ಫೀಲ್ಡಲ್ಲಿ ಹಲವಾರು ಪ್ರಾಜೆಕ್ಟ್ಸ್ಗಳು ಮಾಡಿದ್ದೀನಿ. Starting from M N C, I T, B T, ಮನೆಗಳು, ಅಪಾರ್ಟ್ಮೆಂಟ್ಗಳು ತುಂಬ ಪ್ರಾಜೆಕ್ಟ್ ಮಾಡಿ, ಪ್ಯಾರಲಲ್ ಆಗಿ ಆ ಪ್ರಾಜೆಕ್ಟ್ ಮಾಡುವಾಗಲೇ ನನಗೆ ಬಂದಿರೋ ಒಂದು ಇಂಟ್ರೆಸ್ಟ್ ಏನಪ್ಪ ಅಂದರೆ ಈ ವಾಸ್ತು. ಈ ವಾಸ್ತು ವಾಸ್ತು ಅಂತ ಅವಾಗೆಲ್ಲ ಮಾತಾಡ್ತಾಯಿದ್ರು. ಬಟ್ ಈ ವಾಸ್ತು ಈ ವಾಸ್ತು ವಾಸ್ತು ಅಂತ ಅವಾಗೆಲ್ಲ ಮಾತಾಡ್ತಾಯಿದ್ರು. ಬಟ್ ನಾನು ಪ್ರಾಕ್ಟಿಕಲ್ ಅದು ಹೇಗೆ ವರ್ಕೌಟ್ ಆಗುತ್ತೆ ಅಂದ್ಬಿಟ್ಟು ಬಿಲ್ಡಿಂಗ್ ಕಟ್ಟುವಾಗಲೇ ನಾನು ವಾಸ್ತು ಬಗ್ಗೆ ರಿಸರ್ಚ್ ಮಾಡೋಕ್ಕೆ ಮಾಡಿದ್ದೇನೆ. ಸೊ ನಂದು construction experience thirty seven to forty years ಇದ್ರೇನು, ಪ್ಯಾರ್ಲಲಿ around twenty twenty five years ಆಗಿ ಈ ವಾಸ್ತು ಬಗ್ಗೆ ನಾನು ತುಂಬ ರಿಸರ್ಚ್ ಮಾಡ್ಕೊಂಡು ಬಂದಿದ್ದೇನೆ. ಆಮೇಲೆ ಈ ರಿಸರ್ಚ್ ಮಾಡಿದ್ದು ನನಗೆ ಬಂದಿರೋದು ಇಂಟ್ರೆಸ್ಟ್, ನಾಲೆಜ್ ಪ್ರಕಾರ ನಾನು ಪ್ರೊಫೆಷ್ನಲ್ ಆಗಿ ಯೂನಿವರ್ಸಿಟಿಯಲ್ಲಿ ವಾಸ್ತು ಕೋರ್ಸ್ ಮಾಡಿ ನಾನು ಸ್ವಲ್ಪ ನನ್ನ ಅನುಭವನೇ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಫಸ್ಟು ನಾನು ಕನ್ಫರ್ಮ್ ಮಾಡ್ಕೊಂಡ್ರೇ ವಾಸ್ತು ಬಗ್ಗೆ ಬೇರೆಯೊಬ್ರಿಗೆ ನಾನು ಪ್ರಾಕ್ಟೀಸ್ ಮಾಡೋಕ್ಕೂ ಅಥವಾ ಹೇಳ್ಕೊಡೋಕ್ಕೂ ಈಸಿ ಆಗುತ್ತೆ ಅಂದ್ಬಿಟ್ಟು ಫಸ್ಟು ನಾನು ಅಂಡರ್ಸ್ಟ್ಯಾಂಡ್ ಮಾಡಿ, ನಾನು ಪ್ರಾಕ್ಟಿಕಲಾಗಿ ಏನೇನು ಕಲ್ತಿದ್ದೀನೋ ಅದನ್ನು ಥಿಯರಿಟಿಕಲಾಗಿ ಅದು ನಾವು ಸ್ಟಡಿ ಮಾಡಿ ಅದನ್ನು ನಾವು ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ ಸರ್. ಸೊ ನಾವು ಯಾವ್ಯಾವ ಇನ್ಫಾರ್ಮೇಷನ್ ನನಗೆ ಸಿಕ್ಕಿತ್ತೋ ಕನ್ಸ್ಟ್ರಕ್ಷನ್ ಟೈಮಲ್ಲಿ, ಅದೇ ನಾನು ಇನ್ಫಾರ್ಮೇಷನ್ನೇ ಕನ್ಫರ್ಮೇಷನ್ ಮಾಡಿಕೊಂಡು ಈ ವಾಸ್ತು ಸಬ್ಜೆಕ್ಟ್ ಓದಿದ್ದೀನಿ. ಈ ವಾಸ್ತುನಲ್ಲಿ ನಾನು ಡಿಗ್ರಿ ತೊಗೊಂಡಿದ್ದೀನಿ, ಥೀಸಿಸ್ ಬರಿತಾ ಇದ್ದೀನಿ, ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ದೀನಿ, ನಾನು ಪಿ ಎಚ್ ಡಿ ಮಾಡೋದಕ್ಕೂ ಥೀಸಿಸ್ ಬರಿತಾ ಇದ್ದೀನಿ. ಸೊ ನಮ್ಮ ಆರ್ಗನೈಸೇಷನ್ ಇವಾಗ ನಾವು ಶುರು ಮಾಡಿರೋದು V three Vastu and Astrology ಅಂತ ಫರ್ಮ್ ನೇಮ್ ಇಟ್ಕೊಂಡು. ವಿ ತ್ರೀ ಅಂದರೆ ನಾವು ಮೂರು ಜನ, ಮೂರು ಆಸ್ಟ್ರಾಲಜರು ಮತ್ತು ವಾಸ್ತು ಎಕ್ಸ್ಪರ್ಟ್ಗಳು ಸೇರಿಕೊಂಡು ನಾವು ಒಂದು ಸಂಸ್ಥೆನೇ ಕ್ರಿಯೇಟ್ ಮಾಡಿದ್ದೀವಿ. ಅದನ್ನೇ ನಾವು ಇವಾಗ V three Vastu and Astrology. Mainly ನಮ್ಮದು ಮೇನ್ ಸ್ಲೋಗ, ಫೋಕಸ್, ನಮ್ಮದು ವಿಷನ್ ಏನಂದರೆ ಫೈಂಡ್ the fortune. ನಮ್ಮ ಲೈಫಲ್ಲಿ ಎಲ್ಲೆಲ್ಲಿ ಫಾರ್ಚೂನ್ ಯಾವ್ಯಾವ ರೀತಿಯಲ್ಲಿ ನಮಗೆ ಇರ್ತವೆ. ಒಬ್ಬೊಬ್ಬ ಮನುಷ್ಯನಿಗೆ ಒಂದು ಫಾರ್ಚೂನ್ ಇರ್ತವೆ ಲೈಫಲ್ಲಿ. ಯಾರು ಇಲ್ಲಿ ಹುಟ್ಟಿರೋರು ವೇಸ್ಟ್ ಅಲ್ಲ. ಅವ್ರು ಏನು ಕೊಟ್ಟಿದ್ದಾರೆ, ಪರ್ಪಸ್ ಆಫ್ ಲೈಫ್ ತಿಳ್ಕೊಂಡು, ನಮಗೆ ಏನು ಫಾರ್ಚೂನ್ ಇದೆಯಂತ ತಿಳ್ಕೊಂಡು ಲೈಫೇ ನಾವು ಟ್ರಾವೆಲ್ ಮಾಡಿದರೆ ಇದು ನಮಗೊಂದು ಬೆಟರ್ ಲೈಫ್ ಅನ್ನಿಸ್ತವೆ. ಸುಮ್ಮನೆ ನಾವು ಏನಕ್ಕೆ ಬಿಟ್ಟು ಹುಟ್ಟಿದಿಂದ ಗೊತ್ತಿರೋದಿಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀವಿ, ಏನೋ ಓದ್ತೀವಿ, ಎಲ್ಲಿಯೋ ವರ್ಕ್ ಮಾಡ್ತೀವಿ, ಯಾವ ಥರ ನಮ್ಮ ಪ್ರೊಫೆಷನ್ ಟೋಟಲಿ ಕನ್ಫ್ಯೂಷನ್ ಲೈಫಲ್ಲಿ ಹೋಗಿರ್ತವೆ. ಸೊ ಆ ಕನ್ಫ್ಯೂಷನ್ ಟ್ರ್ಯಾಕ್ನೇ ನಾವು ಕರೆಕ್ಟಾಗಿ ನಾವು ಫಾರ್ಚೂನ್ ತಿಳ್ಕೊಂಬಿಟ್ರೆ ನಾವು ಯಾವ ಥರ ಜೀವನ ಮಾಡ್ಬೋದು, ನಮ್ಮ ಲೈಫ್ ಯಾವ ಥರ ಟ್ರ್ಯಾಕಲ್ಲಿ ಹೋಗ್ಬೋದು ಅಂತ ಇದಕ್ಕೆಲ್ಲ ಒಂದು ವಿಷಯ ನಮ್ಮದು ಆಸ್ಟ್ರಾಲಜಿಲಿ ನಾವು ಕಂಡುಹಿಡಿದ್ಬಿಟ್ಟು ನಾವು ಲೈಫ್ನೇ ಸ್ಮೂತಾಗಿ ನಡ್ಸ್ಕೊಂಡು ಹೋಗ್ಬೋದು. So that is the main focus of our firm. Not only astrology, not only fortune. ಈ ವಾಸ್ತುನಲ್ಲಿ ಇರೋದು ತತ್ವಗಳು, ಪ್ರಿನ್ಸಿಪಲ್ ಏನಿದೆಯೇ, ಸೈಂಟಿಫಿಕ್ ಮತ್ತು ವೇದಿಕ್ ವಾಸ್ತು, ಇದು ಎರಡರಲ್ಲಿನೂ ನಾವು ಎಕ್ಸ್ಪರ್ಟ್ ಆಗಿದ್ದೀವಿ. ಇದಕ್ಕೆ ಆಫ್ಟರ್ವರ್ಡ್ಸ್ ಸೈಂಟಿಫಿಕ್ ಸಮ್ ಪ್ರಾಜೆಕ್ಟ್ಸ್ ಮಾಡೋಕ್ಕಾಗಿಲ್ಲ ಅಂದರೆ we are practicing healthy home vastu. ಅದು one of the totally engineering base healthy home vastu. ಅದನ್ನು ನಾನು ನೆಕ್ಸ್ಟ್ ಆಸ್ಟ್ರಾಲಜಿ. ಆಸ್ಟ್ರಾಲಜಿಲಿ ನಾವು ಏನು ಮಾಡ್ತೀವಿ ಅಂದರೆ totally Vedic astrology, different methods follow up ಮಾಡ್ತೀವಿ. ನಾವು ಓದಿದ್ವಿ ಪರಾಶರ ಮೆಥಡ್ಸ್, ಆಮೇಲೆ ಭೃಗುನಂದಿ ನಾಡಿ, ಕೆ ಪಿ ಆಸ್ಟ್ರಾಲಜಿ, ಹಲವಾರು ಸಬ್ಜೆಕ್ಟ್ಗಳು ನಾವು ಓದಿದ್ವಿ. ಲೈಫಿಗೆ ಏನೇನು ಫಾರ್ಚೂನ್ ನಮ್ಗೆ ಬೇಕಾಗುತ್ತೆ ಕಂಡುಹಿಡ್ಬೋದು, ಅದಕ್ಕೆ ತಕ್ಕನವಾಗಿ ಎಲ್ಲ ನಾವು ಸ್ಟಡಿ ಮಾಡಿದ್ವಿ. So we are expert on this. Mainly ಇವತ್ತಿನ ಸಿಚುವೇಶನ್ ಏನೇನು ಪ್ರಾಬ್ಲಮ್ ಇದೆಯಾ ಅನ್ಕೊಂಡ್ರೆ, ninety kids facing the problem, marriage issue, job issue, ಇದು ತುಂಬ ಪ್ರಾಬ್ಲಮ್ಗಳು ಫೇಸ್ ಆಗ್ಕೊಂಡ್ರೆ ಲೈಫಲ್ಲಿ ಅವ್ರಿಗೊಂದು ಟ್ರ್ಯಾಕ್ ಸಿಗ್ತಾ ಇಲ್ಲ. ಸೊ ಆ ಥರ ವಿಷಯಕ್ಕೆ ನಾವುಗಳು ಎಕ್ಸ್ಪರ್ಟ್ ಒಪಿನಿಯನ್ ಕೊಟ್ಟು ಅವರೇ ಒಂದು ಡೈರೆಕ್ಷನ್ನಲ್ಲಿ ನಾವು ಅವರೇ ಗೈಡ್ ಮಾಡ್ಬೋದು. So totally we are guideline for the life track.